ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರ ಕತೆ ಕೇಳ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ರತಿ ಎಪಿಸೋಡ್ಗೂ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲಿ ಕತೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ.
ಯಶ್ನ ಒತ್ತಾಯಕ್ಕೆ ಮಣಿದು ಅವನು ರೆಕಾರ್ಡ್ ಮಾಡಿದ್ದ ವಿಡಿಯೋಗಳನ್ನು ಟಿವಿಗೆ ಕನೆಕ್ಟ್ ಮಾಡಿದನು ಆದವ್. ನಂತರ ರಾತ್ರಿ ಡೈನಿಂಗ್ ಟೇಬಲ್ ಬಳಿ ಕುಳಿತಿರುವ ವೇಳೆ ತೆಗೆದ ಒಂದಷ್ಟು ಫೋಟೋಗಳು ಬಂದ ಮೇಲೆ ವಿಡಿಯೋಗಳು ಪ್ಲೇ ಆಗಿದ್ದವು. ಫಸ್ಟ್ ವಿಡಿಯೋದಲ್ಲಿ ಆದವ್ ಮತ್ತೆ ವಸುಂಧರಾ ಅವರೇ ಇದ್ದರು. ಅದರಲ್ಲಿ ಆದವ್ ವಸುಂಧರಾ ಅವರ ಮಡಿಲ ಮೇಲೆ ತಲೆ ಇಟ್ಟು ಮಲಗಿ ಹೀಗೆ ಹೇಳುತ್ತಿದ್ದ. ನೋಡುದ್ರಾ ಮಮ್ಮಿ, ಇವತ್ತು ಬ್ರೋ ಮತ್ತೆ ಅತ್ತಿಗೆ ಎಷ್ಟು ಹ್ಯಾಪಿಯಾಗಿ ಇದ್ದಾರೆ ಅಂತ. ನಾನು ನಿಮಗೆ ಆವತ್ತೇ ಹೇಳಿದ್ದೆ ಅಲ್ವಾ, ಗಂಡ ಹೆಂಡತಿಯ ಮಧ್ಯೆ ಏನೇ ಪ್ರಾಬ್ಲಮ್ಸ್ ಬಂದರೂ
ಅದನ್ನು ಅವರಿಬ್ಬರೇ ಸಾಲ್ವ್ ಮಾಡಿಕೊಳ್ಳೋಕೆ ಬಿಡಬೇಕು ಅಂತ. ಇಬ್ಬರ ನಡುವೆ ಮೂರನೆಯವರು ಹೋದರೆ ಆ ಸಮಸ್ಯೆ ದೊಡ್ಡದಾಗುತ್ತದೆಯೇ ವಿನಃ ಚಿಕ್ಕದಾಗಲ್ಲ. ಆವತ್ತು ನೀವು ದುಡುಕಿ ಅತ್ತಿಗೆಯನ್ನು ಬ್ರೋಯಿಂದ ದೂರ ಮಾಡಿದ್ದಿದ್ದರೆ ಇಬ್ಬರೂ ಕೂಡ ನೆಮ್ಮದಿಯಾಗಿ ಇರ್ತಾ ಇರಲಿಲ್ಲ. ಅವರ ನಡುವೆ ಇನ್ನಷ್ಟು ಮತ್ತಷ್ಟು ಅಂತರ ಜಾಸ್ತಿಯಾಗುತ್ತಿತ್ತು ಅಷ್ಟೇ. ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರುತ್ತೆ, ಅದನ್ನು ಕ್ಲಿಯರ್ ಮಾಡ್ಕೊಳ್ಳೋಕೆ ನಾವು ಸ್ವಲ್ಪ ಟೈಮ್ ಕೊಡಬೇಕು ಅಷ್ಟೇ
ಎಂದು ಸಾಮ್ರಾಟ್ ಹಾಗೂ ಸಿರಿಯ ಬಗ್ಗೆ ತನ್ನ ಅಮ್ಮನ ಬಳಿ ಮಾತನಾಡುತ್ತಿದ್ದ ಆದವ್. ಸಾಮ್ರಾಟ್ ಒಬ್ಬನಿಗೆ ಬಿಟ್ಟು ಸಿರಿ ಹಾಗೆ ಇದ್ದಿದ್ದರ ಹಿಂದಿನ ಉದ್ದೇಶ ಮನೆಯವರ್ಯಾರಿಗೂ ಗೊತ್ತಿರಲಿಲ್ಲ. ಗೊತ್ತಿರಲಿಲ್ಲ ಎನ್ನುವುದಕ್ಕಿಂತ ಇವರೇ ಹೇಳಿರಲಿಲ್ಲ ಎಂದು ಹೇಳಬಹುದು. ಯಾವುದೋ ವಿಷಯಕ್ಕೆ ಗಂಡ ಹೆಂಡತಿ ಇಬ್ಬರೂ ಜಗಳ ಮಾಡಿಕೊಂಡು ಈಗ ಒಂದಾಗಿದ್ದಾರೆ ಎಂದೇ ತಿಳಿದುಕೊಂಡಿದ್ದರು. ಹೌದು ಕಣೋ ಆದಿ, ನೀನು ಅವತ್ತು ನನ್ನ ತಡೆಯಲಿಲ್ಲ ಅಂದಿದ್ದಿದ್ರೆ ಇವತ್ತು ಅವರಿಬ್ಬರ ಮುಖದಲ್ಲಿ ಇದ್ದ ಖುಷಿನ ನೋಡೋಕೆ ಆಗ್ತಾ ಇರಲಿಲ್ಲ. ಅವರು ಎಲ್ಲ ಮರೆತು ಹೊಸ ಜೀವನ ಶುರು ಮಾಡೋಕೆ ಪುನಃ ಮದುವೆ ಆಗುತ್ತೀವಿ ಅಂದಿದ್ದನ್ನು ಕೇಳಿ ನನಗಂತೂ ಎಷ್ಟು ಖುಷಿಯಾಯಿತು ಗೊತ್ತಾ ಎಂದು ಸಂತೋಷದಿಂದ ಹೇಳಿದವರು ನಂತರ ಆದವ್ನ ಹಣೆಗೆ ಮಮತೆಯಿಂದ ಮುತ್ತು ಕೊಟ್ಟವರು, ಈ ಸಂತೋಷಕ್ಕೆ ನೀನು ಕೂಡ ಕಾರಣ, thank you ಕಣೋ ಮಗನೇ ಎಂದು ಹೇಳಿದಾಗ ಅವರ ಮಾತಿಗೆ ಕಣ್ಣು ಮಿಟುಕಿಸಿ ನಕ್ಕಿದ್ದ ಆದವ್.
ಇಷ್ಟನ್ನು ಮನೆಯವರೆಲ್ಲ ನೋಡಿದ ಮೇಲೆ ಎಲ್ಲರ ಮುಖದಲ್ಲೂ ನಗು ಮೂಡಿತ್ತು. ಜೊತೆಗೆ ಸಾಮ್ರಾಟ್ ಹಾಗೂ ಸಿರಿ ಇಬ್ಬರೂ ಕೂಡ ಒಬ್ಬರ ಮುಖ ಒಬ್ಬರು ನೋಡಿಕೊಂಡು ಮುಗುಳು ನಕ್ಕಿದ್ದರು. ಏ ಯಶ್, ಇದನ್ಯಾವಾಗ ತೆಗೆದೋ? ಕೇಳಿದ ಆದವ್. ನೀನು ಅಜ್ಜಿ ರೂಮ್ಗೆ ಹೋಗ್ತಾ ಇದ್ದಲ್ಲ, ಆಗ ನಾನು ಕೂಡ ನಿನಗೆ ಗೊತ್ತಾಗದ ಹಾಗೆ ನಿನ್ನ ಹಿಂದೆಯೇ ಬಂದಿದ್ದೆ ಎಂದು ಹೇಳಿ ನಕ್ಕಾಗ ಸುಮ್ಮನಾದನು. ಎರಡನೇ ವಿಡಿಯೋ ಪ್ಲೇ ಮಾಡಿದ. ಅದರಲ್ಲಿ ವೆಂಕಟಾಚಲ ಹಾಗೂ ವಿಶಾಲಮ್ಮ ಇಬ್ಬರೂ ಇದ್ದರು.
ವೆಂಕಟಾಚಲ ಅವರು ಕಾಲು ನೋವು ಎಂದಿದ್ದರಿಂದ ವಿಶಾಲಮ್ಮನವರು ಅವರ ಕಾಲನ್ನು ಒತ್ತುತ್ತಾ ಹಾಗೇ ಲೋಕಾರೂಢಿಯಾಗಿ ಮಾತನಾಡುತ್ತಿದ್ದ ಕೆಲವು ಮಾತುಗಳಿದ್ದವು ಅಷ್ಟೆ. ಅದಾದ ಮೇಲೆ ಮೂರನೇ ವಿಡಿಯೋ ಪ್ಲೇ ಮಾಡಿದ್ದ. ಅದರಲ್ಲಿ ಸಿರಿ ಹಾಗೂ ಸಾಮ್ರಾಟ್ ಇದ್ದರು. ಅವನು ತಮ್ಮ ವಿಡಿಯೋ ಕೂಡ ಮಾಡಿರಬಹುದು ಎಂದು ಇಬ್ಬರು ಕೂಡ ಅಂದುಕೊಂಡಿರಲಿಲ್ಲ. ಅದರಲ್ಲಿ ಸಿರಿ ರೂಮಿನ ಒಳಗೆ ಬಂದಿದ್ದು, ಸಾಮ್ರಾಟ್ ಫೋನಿನಲ್ಲಿ ಮಾತನಾಡುತ್ತಿದ್ದದ್ದು, ಆಮೇಲೆ ಸಿರಿ ಕೊರಿಯೋಗ್ರಾಫರ್ ಬಗ್ಗೆ ವಿಚಾರಿಸಿದ್ದು, ಆಗ ಸಾಮ್ರಾಟ್ ಅವಳನ್ನು ತಿರುಗಿಸಿ ತಬ್ಬಿ ನಿಂತಿದ್ದು, ನಂತರ ಅದರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿ ಅವಳ ಮೂಗಿಗೆ ಮೂಗು ಉಜ್ಜಿದ್ದು, ಇವೆಲ್ಲವೂ ಕೂಡ ಕ್ಲಿಯರ್ ಆಗಿ ರೆಕಾರ್ಡ್ ಆಗಿತ್ತು. ಇದನ್ನು ನೋಡಿದ ಸಾಮ್ರಾಟ್ಗೆ ಅಷ್ಟೇನೂ ಆಕ್ವರ್ಡ್ ಫೀಲ್ ಆಗಲಿಲ್ಲ. ಕಾರಣ ಮೂವಿಗಳಲ್ಲೆಲ್ಲ ಈ ರೀತಿಯ ಸಂದರ್ಭಗಳನ್ನು ದೊಡ್ಡ ಪರದೆಯ ಮೇಲೇನೆ ನೋಡಿ ಅಭ್ಯಾಸ ಇದ್ದ ಅವನಿಗೆ ಇದನ್ನು ನೋಡಿ ಏನೂ ಅನ್ನಿಸಲಿಲ್ಲ. ಬಟ್ ಇದರಿಂದ ಸಿರಿಗೆ ಮಾತ್ರ ಮುಜುಗರವಾಗಿರುತ್ತೆ ಎನ್ನುವುದು ಊಹಿಸಿದ್ದ. ಅವನ ಊಹೆಯಂತೆ ಅದನ್ನು ನೋಡಿ ಮುಜುಗರದ ಮುದ್ದೆಯಾಗಿದ್ದಳು ಸಿರಿ. ಅದೇ ಮುಜುಗರದಲ್ಲಿಯೇ ನಿಧಾನವಾಗಿ ಎಲ್ಲರ ಕಡೆ ನೋಡಿದವಳಿಗೆ ಎಲ್ಲರೂ ಕೂಡ ತಮ್ಮ ಬಾಯಿಗೆ ಕೈ ಅಡ್ಡ ಇಟ್ಟುಕೊಂಡು ನಗುವುದನ್ನು ಕಷ್ಟದಿಂದ ಬಂಧಿಸುತ್ತಿರುವುದು ಗೊತ್ತಾಗುತ್ತಿದ್ದ ಹಾಗೆ ಇಡಿಯಷ್ಟಾಗಿ ಬಿಟ್ಟಳು. ಮತ್ತೆ ತಲೆಯನ್ನು ಮೇಲೆ ಎತ್ತುವ ಸಾಹಸಕ್ಕೂ ಕೈಹಾಕದೆ ಸುಮ್ಮನೆ ತಲೆ ಬಗ್ಗಿಸಿ ಕುಳಿತು ಬಿಟ್ಟಳು. ಅವಳ ಮುಜುಗರವನ್ನು ಅರ್ಥ ಮಾಡಿಕೊಂಡ ವಸುಂಧರಾ, ಏ ಯಶ್, ಏನೋ ಇದೆಲ್ಲ? ಹಾಗೆಲ್ಲ ಬೇರೆಯವರ ರೂಮಿಗೆ ಅವರ ಪರ್ಮಿಷನ್ ಇಲ್ಲದೆ ಹೋಗಬಾರದು ಅಂತ ಹೇಳಿಕೊಟ್ಟಿಲ್ವಾ ನಿನಗೆ? ಮತ್ಯಾಕೆ ಅವರಿಗೆ ಗೊತ್ತಿಲ್ಲದ ಹಾಗೆ ಅವರ ರೂಮಿಗೆ ಹೋದೆ? ಮೊಮ್ಮಗನ ಮೇಲೆ ರೇಗಿದರು. ಅವರು ಬೈದಿದ್ದನ್ನು ನೋಡಿ ಮುಖ ಇಳಿಬಿಟ್ಟು ಕಣ್ಣಲ್ಲಿ ನೀರು ತುಂಬಿಕೊಂಡು ಕುಳಿತನು ಯಶ್. ಅದನ್ನು ನೋಡಿದ ಸಾಮ್ರಾಟ್ಗೆ ಬೇಸರವಾಯಿತು. ಆಗ ಅವನ ಹತ್ತಿರ ಹೋಗಿ ಅವನನ್ನು ಎತ್ತಿಕೊಂಡವನು, ಮಾಮ್ ಏನೋ ತಮಾಷೆಗೆ ಹೀಗೆಲ್ಲ ಮಾಡಿದ್ದಾನೆ ಅಷ್ಟೇ, ಅಷ್ಟಕ್ಯಾಕೆ ಅವನ ಮೇಲೆ ರೇಗ್ತೀರಾ? ಅಷ್ಟಕ್ಕೂ ಬೈಯೋ ಅಂಥದ್ದೇನಾಯಿತು ಈಗ ಎಂದು ಯಶ್ ಪರ ವಹಿಸಿಕೊಂಡು ಮಾತನಾಡಿ ಅವನಿಗೆ ಸಮಾಧಾನ ಮಾಡಿದನು.
ಆದರೂ ಕೂಡ ಸುಮ್ಮನಾಗದ ವಸುಂಧರಾ, ಆದಿ ಸಾಕು ವಿಡಿಯೋ ನೋಡಿದ್ದು, ಸ್ಟಾಪ್ ಮಾಡು ಅದನ್ನು ಎಂದರು. ಇಲ್ಲ, ಲಾಸ್ಟ್ ಇನ್ನೊಂದೇ ಒಂದು ವಿಡಿಯೋ ಇದೆ, ಮಮ್ಮಿ ಡ್ಯಾಡಿದು ಕೂಡ ಮಾಡಿದ್ದೀನಿ, ಅದೊಂದನ್ನು ನೋಡೋಣ, ಅದರಲ್ಲಿ ಮಮ್ಮಿ ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ ಗೊತ್ತಾ? ಈಗಷ್ಟೇ ವಸುಂಧರಾ ಅವರು ಬೈದಿದ್ದನ್ನು ಅಷ್ಟು ಬೇಗ ಮರೆತು ಮತ್ತೆ ಮತ್ತೊಂದು ವಿಡಿಯೋ ನೋಡುವಂತೆ ಹೇಳುತ್ತಿದ್ದನು ಯಶ್. ಅವರಿಬ್ಬರದ್ದು ಕೂಡ ಇದೇ ರೀತಿ ಏನಾದರೂ ವಿಡಿಯೋ ಮಾಡಿದ್ದರೆ ಎಂದು ಯೋಚಿಸಿದವರು, ಏನು ಬೇಡ, ನಿಮ್ಮ ಮಮ್ಮಿ ಈಗಲೂ ಕೂಡ ನೋಡೋಕೆ ಚೆನ್ನಾಗಿಯೇ ಕಾಣ್ತಾ ಇದ್ದಾರೆ, ಅದನ್ನು ವಿಡಿಯೋದಲ್ಲಿ ನೋಡೋದೇನು ಬೇಡ ಎಂದರು. ಆದರೆ ಸಾಮ್ರಾಟ್ ಹಾಗೂ ಸಿರಿಯ ವಿಡಿಯೋ ಮುಗಿಯುತ್ತಿದ್ದ ಹಾಗೆ ದಿವಾಕರ್ ಹಾಗೂ ಆರಾಧನಾ ವಿಡಿಯೋ ಆಟೋಮ್ಯಾಟಿಕ್ಕಾಗಿ ಪ್ಲೇ ಆಗಿತ್ತು. ಅದರಲ್ಲಿ ದಿವಾಕರ್ ಆರಾಧನಳಿಗಾಗಿ ಊಟ ತಂದಿದ್ದು, ನಂತರ ಸಾಮ್ರಾಟ್ ಹಾಗೂ ಸಿರಿ ಮದುವೆ ವಿಷಯ ಪ್ರಸ್ತಾಪಿಸಿದ್ದು, ಅದಕ್ಕೆ ಆರಾಧನಾ ಮರು ಮದುವೆಯ ಬಗ್ಗೆ ಹಣೆ ಬರಹ ಸರಿಯಿಲ್ಲ ಎಂದರೆ ಎಷ್ಟು ಸಾರಿ ಮದುವೆಯಾದರೂ ಅಷ್ಟೇ ಎಂದು ಕೊಂಕು ಮಾತನಾಡಿದ್ದು, ಸಿರಿ ಹಾಗೂ ಸಾಮ್ರಾಟ್ ಮನೆಗೆ ಬಂದಿರೋದು ಇಷ್ಟ ಆಗದೆ ಇಬ್ಬರಿಗೂ ಪೀಡೆಗಳು ಎಂದು ಬೈದಿದ್ದು, ವಸುಂಧರಾ ಅವರನ್ನು ಅವಳು ಇವಳು ಎಂದು ಏಕವಚನದಲ್ಲಿ ಮಾತನಾಡಿಸಿದ್ದು, ಇವೆಲ್ಲವೂ ಕ್ಲಿಯರ್ ಆಗಿ ರೆಕಾರ್ಡ್ ಆಗಿತ್ತು. ಇದರಿಂದ ಆರಾಧನಳ ಮತ್ತೊಂದು ಮುಖ ಪರಿಚಯ ಮನೆಯವರಿಗೆಲ್ಲರಿಗೂ ಆಗಿತ್ತು. ಆಶ್ಚರ್ಯ ಹಾಗೂ ಆಘಾತದಲ್ಲಿ ಎಲ್ಲರೂ ಅವಳ ಕಡೆಯೇ ನೋಡಿದರು. ತನ್ನ ಮಗನಿಂದಲೇ ತಾನು ಸಿಕ್ಕಿ ಬೀಳಬಹುದು ಎಂದು ಅಂದುಕೊಂಡಿರಲಿಲ್ಲ ಆರಾಧನಾ. ಎಲ್ಲರೂ ಕೂಡ ಹಾಗೆ ತನ್ನ ಕಡೆ ನೋಡುತ್ತಿರುವುದನ್ನು ನೋಡಿಯೂ ಸಹ ಅವಳಿಗೇನೂ ಅಷ್ಟು ಭಯ ಆಗಲಿಲ್ಲ. ಜೊತೆಗೆ ತಾನು ಹಾಗೆಲ್ಲ ಮಾತನಾಡಬಾರದಿತ್ತು ಎಂದು ಕೂಡ ಅನ್ನಿಸಲಿಲ್ಲ. ಇಂದಲ್ಲ ನಾಳೆ ಗೊತ್ತಾಗಬೇಕಿರೋ ಸತ್ಯ ಈಗಲೇ ಗೊತ್ತಾಗಿದೆ ಅಷ್ಟೆ ಎಂದುಕೊಂಡಳು. ನಿಜ ಹೇಳಬೇಕು ಎಂದರೆ ಇಷ್ಟು ದಿನ ದಿವಾಕರ್ ಅವರು ಎಲ್ಲರ ಮುಂದೆ ಮನಸ್ಸಿಗೆ ಬಂದಿದ್ದನ್ನು ಮಾತಾಡಿ ಕೆಟ್ಟವಳಾಗಬೇಡ, ಸ್ವಲ್ಪ ದಿನ ಸುಮ್ಮನಿರು, ಇದಕ್ಕೆಲ್ಲ ಪರ್ಮನೆಂಟ್ ಸೊಲ್ಯೂಷನ್ ಹುಡುಕೋಣ ಎಂದು ಹೇಳಿದ ಮಾತಿಗೆ ಎಲ್ಲರ ಮುಂದೆ ಒಳ್ಳೆಯವಳ ರೀತಿ ಮುಖವಾಡ ಹಾಕಿಕೊಂಡು ಬದುಕುತ್ತಿದ್ದಳು ಅಷ್ಟೆ. ಆದರೆ ಎಲ್ಲರ ಎದುರು ಮಾತನಾಡುವ ಧೈರ್ಯ ಈಗಲೂ ಇತ್ತು ಅವಳಿಗೆ. ಹಾಗಾಗಿಯೇ ತನ್ನ ಮುಖವಾಡ ಎಲ್ಲರ ಮುಂದೆ ಕಳಚಿದರೂ ಕೂಡ ಅಷ್ಟೇನು ಭಯ ಆಗಲಿಲ್ಲ ಅವಳಿಗೆ. ಸತ್ಯ ಅನ್ನೋದು ಬೂದಿ ಮುಚ್ಚಿದ ಕೆಂಡದ ರೀತಿ, ಒಂದಲ್ಲ ಒಂದು ದಿನ ಹೊರಗೆ ಬರಲೇಬೇಕು ಎಂದು ಇಷ್ಟು ದಿನ ಸಿರಿಯೂ ಕೂಡ ಎಲ್ಲ ವಿಷಯ ಗೊತ್ತಿದ್ದರೂ ಕೂಡ ಏನೂ ಗೊತ್ತಿಲ್ಲದ ರೀತಿ ಇದ್ದಳು. ಈಗ ಅವಳ ಮುಖವಾಡ ಬಯಲಾದ ಮೇಲೆ ಗಾಬರಿ ಹಾಗೂ ಆತಂಕದಲ್ಲಿ ವಸುಂಧರಾ ಹಾಗೂ ಸಾಮ್ರಾಟ್ ಕಡೆ ನೋಡಿದಳು.
ಯಾಕೆಂದರೆ ವಸುಂಧರಾ ಅವರು ಅವಳನ್ನು ಇದುವರೆಗೂ ಸ್ವಂತ ಮಗಳಂತೆಯೇ ನೋಡಿಕೊಂಡಿದ್ದರು ಹಾಗೂ ಪ್ರೀತಿ ಕೊಟ್ಟಿದ್ದರು. ಹೀಗಿರುವಾಗ ತನ್ನ ಸೊಸೆಯ ಮನಸ್ಥಿತಿ ಇಷ್ಟು ಕೆಳಮಟ್ಟಕ್ಕೆ ಇದೆ ಎನ್ನುವುದನ್ನು ತಮ್ಮ ಕಣ್ಣಾರೆ ನೋಡಿದರೂ ಕೇಳಿದರೂ ಅದನ್ನು ಅವರಿಂದ ನಂಬಲು ಆಗುತ್ತಿರಲಿಲ್ಲ. ಆಘಾತದಲ್ಲಿ ಅವಳನ್ನೇ ನೋಡುತ್ತಿದ್ದರು. ಇನ್ನು ಸಾಮ್ರಾಟ್ ವಿಷಯಕ್ಕೆ ಬಂದರೆ ಅವನು ಕೂಡ ತನ್ನ ಅತ್ತಿಗೆಯನ್ನು ತುಂಬಾ ಎಂದರೆ ತುಂಬಾನೇ ನಂಬಿದ್ದ. ವರ್ಷಗಳ ಹಿಂದೆ ತನ್ನ ಹಾಗೂ ದಿವಾಕರ್ ನಡುವೆ ಮನಸ್ತಾಪ ಬಂದಾಗ ಅವನು ಮನೆ ಬಿಟ್ಟು ಹೋಗಿದ್ದೇ ಈ ಆರಾಧನಾ ಕಾರಣದಿಂದ. ಅವರು ತನ್ನ ಅಮ್ಮನನ್ನು ತಾಯಿಯಂತೆ ಪ್ರೀತಿ ಮಾಡ್ತಾರೆ, ಮನೆಯವರೆಲ್ಲರನ್ನೂ ಪ್ರೀತಿಯಿಂದ ತನ್ನ ಸ್ವಂತದವರಿಗಿಂತ ಹೆಚ್ಚಾಗಿ ನೋಡಿಕೊಳ್ಳುತ್ತಾರೆ. ಈಗ ತನ್ನ ಅಣ್ಣನ ಮಾತಿಗೆ ಒಪ್ಪಿ ತನ್ನ ಬದಲು ಅವನು ಮನೆ ಬಿಟ್ಟು ಹೋದರೆ ಆರಾಧನಾ ಹಾಗೂ ಯಶ್ ಮನೆಯವರ ಪ್ರೀತಿಯಿಂದ ವಂಚಿತರಾಗುತ್ತಾರೆ. ಎಲ್ಲರೂ ಇದ್ದು ಯಾರೂ ಇಲ್ಲದ ಅನಾಥರ ಹಾಗೆ ಬದುಕುವ ಪರಿಸ್ಥಿತಿ ಬರಬಾರದು. ಇವರಿಬ್ಬರಿಗೂ ಕೂಡ ಮನೆಯವರ ಪ್ರೀತಿ ಸಿಗಬೇಕು ಎನ್ನುವ ಕಾರಣಕ್ಕೆ ದಿವಾಕರ್ ಅವನಿಗೆ ಮನೆ ಜವಾಬ್ದಾರಿಯನ್ನು ವಹಿಸಿ ಇಷ್ಟು ವರ್ಷ ತಾನು ತನ್ನ ಮನೆಯಿಂದಾನೇ ದೂರ ಇದ್ದ. ಆದರೆ ಈಗ ಆರಾಧನಾ ಮಾತುಗಳನ್ನು ಕೇಳಿದ ಮೇಲೆ ಸಾಮ್ರಾಟ್ಗೆ ಅರ್ಥ ಆಗಿದ್ದ ವಿಷಯ ಏನು ಅಂದರೆ, ಅಂದು ದಿವಾಕರ್ ಹಾಗೂ ಅವರ ಫ್ಯಾಮಿಲಿನೇ ದೂರ ಇರುವ ಹಾಗೆ ಮಾಡಿದ್ದಿದ್ದರೂ ಯಾರಿಗೂ ಯಾವ ವ್ಯತ್ಯಾಸ ಕೂಡ ಆಗುತ್ತಿರಲಿಲ್ಲ. ನಿಜ ಹೇಳಬೇಕು ಅಂದರೆ ಮನೆಯವರಿಂದ ದೂರ ಹೋದ ಮೇಲೇನೆ ಇಬ್ಬರು ಕೂಡ ಇನ್ನೂ ಖುಷಿಯಾಗಿ ಇರುತ್ತಿದ್ದರು ಅನ್ನಿಸುತ್ತೆ ಎಂದುಕೊಂಡನು. ಜೊತೆಗೆ ನಂಬಿಕೆಗೆ ಅರ್ಹರಾಗಿಲ್ಲದೆ ಇರುವವರನ್ನು ನಂಬಿ ಮೋಸ ಹೋದೆ ಎಂದು ಅನ್ನಿಸಿ ಸಾಮ್ರಾಟ್ಗೆ ಅತೀವವಾಗಿ ಬೇಸರವಾಗಿ ಸುಮ್ಮನೆ ಕುಳಿತು ಬಿಟ್ಟಿದ್ದನು. ರಾಧಾ, ಏನಮ್ಮ ಇದು? ಈಗಲೂ ಕೂಡ ಆ ವಿಡಿಯೋವನ್ನು ನಂಬಲಾರದೆ ನೋವು ಹಾಗೂ ವೇದನೆಯಲ್ಲಿ ಕೇಳಿದರು ವಸುಂಧರಾ. ಏನು ಅಂದರೆ ಯಾಕೆ ಆ ವಿಡಿಯೋದಲ್ಲಿ ಹೇಳ್ತಾ ಇರೋದು ಕಾಣಿಸ್ತಾ ಇಲ್ವಾ ನಿಮಗೆ? ಇಷ್ಟು ವರ್ಷದಿಂದ ನೀವೆಲ್ಲ ಬದುಕುತ್ತಿರೋದು ನನ್ನ ಗಂಡನ ದುಡ್ಡಿನಲ್ಲಿ. ನನ್ನ ಗಂಡ ಕಷ್ಟಪಟ್ಟು ದುಡಿಯೋದು, ಅದನ್ನು ನೀವು ನಿಮ್ಮ ಚಿಕ್ಕ ಮಗ ಸೊಸೆಗೆ ದಾನ ಮಾಡಿದರೆ ಯಾರು ತಾನೇ ನೋಡಿಕೊಂಡು ಸುಮ್ಮನೆ ಇರ್ತಾರೆ? ನೀವು ತಿಂತಾ ಇರೋದೇ ಬಿಟ್ಟಿ ದುಡ್ಡಿನಲ್ಲಿ, ಅಂಥದ್ರಲ್ಲಿ ಕಂಡ ಕಂಡವರಿಗೆಲ್ಲ ಕೊಟ್ಟರೆ ನನಗೆ ಹೊಟ್ಟೆ ಉರಿಯಲ್ವಾ? ಅದರಲ್ಲೂ ನಿಮ್ಮಂಥ ಕೆಲಸಕ್ಕೆ ಬಾರದವರನ್ನು ಸಾಕೋ ಕರ್ಮ ಬೇರೆ ನಮಗೆ.
ನನ್ನ ಗಂಡನಿಗೆ ನೀವು ಜನ್ಮ ಕೊಟ್ಟಿರಬಹುದು, ಹಾಗಂತ ಸಾಯೋವರೆಗೂ ನಾವೇ ಸಾಕಬೇಕು ಅಂತ ಏನಾದರೂ ರೂಲ್ಸ್ ಇದೆಯಾ? ನಿಮ್ಮ ಚಿಕ್ಕ ಮಗ ಮಾತ್ರ ಇದ್ಯಾವುದು ಬೇಡ ಅಂತ ಎಲ್ಲರಿಂದ ದೂರ ಹೋಗಿ ಅವನು ಆಸ್ತಿ ಅಂತಸ್ತು ಮಾಡಿಕೊಂಡು ಹೆಂಡತಿ ಜೊತೆ ಆರಾಮಾಗಿ ಇರ್ಬೋದು. ಆದರೆ ನಾವು ಮಾತ್ರ ನಿಮಗೆ ಸಾಯೋವರೆಗೂ ನಿಮ್ಮ ಸೇವೆ ಮಾಡಿಕೊಂಡು ಬಿಟ್ಟಿ ಕೂಳಾಕಬೇಕಾ? ಹೋಗಲಿ, ಇಷ್ಟು ವರ್ಷದಿಂದ ಹಿರಿ ಮಗ ಹಿರಿ ಸೊಸೆ ನಮ್ಮನ್ನು ಸಾಕ್ತಾ ಇದ್ದಾರೆ ಅಂತ ಸ್ವಲ್ಪನಾದರೂ ನಮ್ಮ ಮೇಲೆ ಪ್ರೀತಿ ಇದೆಯಾ ನಿಮಗೆ? ಹೋಗಲಿ, ಇಲ್ಲಿ ಕೂತಿದ್ದಾಳಲ್ಲ ಈ ಸಿರಿ, ಇವಳಿಗೆ ಈ ಮನೆಯಲ್ಲಿ ಇರೋಷ್ಟು ಬೆಲೆ ಗೌರವ ಹಿರಿ ಸೊಸೆಯಾದ ನನಗೆ ಇದೆಯಾ? ಅವಳು ಅಪರೂಪಕ್ಕೆ ಮನೆಗೆ ಬಂದರೆ ಸೀಮೆಗೆ ಇಲ್ಲದ ಸೊಸೆ ಅಂತ ಮಾತಾಡಿಸೋದೇನು ಕೇಳ್ತೀರಾ? ಅವಳಿಗೆ ಇಷ್ಟವಾದ ಅಡುಗೆ ಮಾಡೋದೇನು ಕೇಳ್ತೀರಾ? ಸಿರಿ ಸಿರಿ ಅಂತ ತಲೆ ಮೇಲೆ ಹೊತ್ಕೊಂಡು ಮೆರೆಸೋದೇನು ಕೇಳ್ತೀರಾ? ನನಗೆ ಒಂದು ದಿನ ಆದರೂ ಹಾಗೆ ನೋಡ್ಕೊಂಡಿದ್ದೀರಾ? ಇವಳು ಕೂಡ ಈ ಮನೆ ಸೊಸೆ, ನಾನು ಕೂಡ ಈ ಮನೆ ಸೊಸೆ. ಹೀಗಿರುವಾಗ ನಾನು ಮಾತ್ರ ಕತ್ತೆ ಥರ ಕೆಲಸ ಮಾಡಬೇಕು, ಇವಳು ಮಾತ್ರ ಮಹಾರಾಣಿಯ ಹಾಗೆ ಕಾಲ ಕಳೆದು ಹೋಗಬೇಕು ಅಲ್ವಾ? ಇವಳು ನಿಮ್ಮ ಫ್ರೆಂಡ್ ಮಗಳು ಅನ್ನೋ ಕಾರಣಕ್ಕೆ ಅವಳನ್ನು ಅಷ್ಟು ಪ್ರೀತಿಯಿಂದ ನೋಡಿಕೊಳ್ಳೋದು ನೀವು. ಆದರೆ ನಾನು ಬೇರೆ ಯಾವುದೋ ಮನೆಯಿಂದ ಬಂದಿರೋಳು ಅಲ್ವಾ? ಅದಕ್ಕೆ ನನ್ನನ್ನು ಕಂಡ್ರೆ ಅಷ್ಟು ಅಸಡ್ಡೆ ನಿಮಗೆ. ಎಷ್ಟೇ ಆದರೂ ನೀವು ಒಬ್ಬರು ಅತ್ತೆನೇ ಅಲ್ವಾ? ಅತ್ತೆದಿರ ದರಿದ್ರ ಬುದ್ಧಿನೇ ನಿಮಗೂ ಕೂಡ ಬಂದಿರೋದು ಎಂದು ಬಾಯಿಗೆ ಬಂದ ಹಾಗೆ ಮಾತನಾಡುತ್ತಿದ್ದಳು ಆರಾಧನಾ. ಅವಳ ಆ ಮಾತಿನಿಂದ ವಸುಂಧರಾ ಅವರು ಪೂರ್ತಿಯಾಗಿ ಕುಗ್ಗಿ ಹೋಗಿದ್ದರು. ಅವರ ವ್ಯಕ್ತಿತ್ವಕ್ಕೆ ವಿರುದ್ಧವಾಗಿ ಮಾತನಾಡಿದರೆ ಯಾರಿಗೆ ತಾನೇ ಸಹಿಸಲು ಸಾಧ್ಯ? ನೋವಿನಲ್ಲಿ ಕೆಳಗೆ ಕುಸಿಯುತ್ತಿದ್ದವರನ್ನು ಸಿರಿಯೇ ಅವರನ್ನು ಹಿಡಿದು ಸಂಭಾಳಿಸಿ ನಿಧಾನವಾಗಿ ಕೂರಿಸಿದಳು. ಇಲ್ಲ ಸಿರಿ, ನಾನು ಯಾವತ್ತೂ ಇಬ್ಬರಲ್ಲಿ ಭೇದ ಭಾವ ಮಾಡಿಲ್ಲ. ಆದರೆ ಎಂದು ಮುಂದೆ ಹೇಳೋಕ್ಕೂ ಆಗದ ರೀತಿ ಅವರ ಗಂಟಲು ಕಟ್ಟಿತ್ತು. ಅವರು ಇಷ್ಟು ಸಂಕಟ ಪಡುವುದನ್ನು ಹಿಂದೆಂದೂ ನೋಡಿರಲಿಲ್ಲ ಅವಳು. ಮಾಡಿರುವ ತಪ್ಪಿಗೆ ಕ್ಷಮೆ ಕೇಳೋದನ್ನು ಬಿಟ್ಟು ಮನೆಯವರ ಬಗ್ಗೆಯೇ ಕೇವಲವಾಗಿ ಮಾತನಾಡುತ್ತಿದ್ದ ಆರಾಧನಾಳನ್ನು ನೋಡಿ ಸಿರಿಗೆ ವಿಪರೀತ ಕೋಪ ಬಂದಿತ್ತು. ತಾಯಿ ಇಲ್ಲದ ತನಗೆ ತಾಯಿ ಪ್ರೀತಿ ಕೊಟ್ಟು ಸಾಕಿದ ವಸುಂಧರಾ ಅವರ ಬಗ್ಗೆ ಆರಾಧನಾ ತನ್ನ ನಾಲಿಗೆಯನ್ನು ಹರಿಬಿಟ್ಟಿದ್ದು ನಿಜಕ್ಕೂ ಅವಳಿಗೆ ಕೋಪ ತರಿಸಿತ್ತು. ಇನ್ನೂ ಕೆಟ್ಟದಾಗಿ ಮಾತನಾಡುತ್ತಲೇ ಇದ್ದವಳ ಬಳಿಗೆ ಬಿರುಸಾಗಿ ನಡೆದು ಬಂದ ಸಿರಿ ಅಷ್ಟೇ ಬಿರುಸಾಗಿ ಅವಳ ಕಪಾಳಕ್ಕೆ ಬೀಸಿ ಹೊಡೆದಿದ್ದಳು. ಅವಳು ತನಗಿಂತ ವಯಸ್ಸಿನಲ್ಲಿ ದೊಡ್ಡವಳು ಎನ್ನುವುದನ್ನು ಕೂಡ ಲೆಕ್ಕಿಸದೆ. ಇದೇ ಮೊದಲ ಬಾರಿ ಅನ್ನಿಸುತ್ತೆ ಒಬ್ಬರ ವಿಷಯದಲ್ಲಿ ಇಷ್ಟು ತಾಳ್ಮೆ ಕಳೆದುಕೊಂಡಿದ್ದು ಅವಳು.
ಮುಂದುವರಿಯುವುದು.